ಗೌರ್ಮೆಂಟ್ ಇವತ್ತೇ ನಮ್ಮ ವಿಶ್ವವಿದ್ಯಾಲಯವನ್ನ ತಂಬಾಕು ಮುಕ್ತ ವಿಶ್ವವಿದ್ಯಾಲಯ ಎಂದು ಘೋಷಣೆ ಮಾಡಬೇಕಾಗಿರೋದ್ರಿಂದ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ತಮಗೆಲ್ಲ ತಿಳಿದಿರುವಂತೆ ತಂಬಾಕು ಸೇವನೆ, ಅದರ ಉತ್ಪನ್ನಗಳ ಸೇವನೆ ಕೂಡ ಅನೇಕ ರೋಗ ರುಜಿನಗಳಿಗೆ ದಾರಿ ಮಾಡಿಕೊಡುತ್ತಿರುವುದರಿಂದ ಸರ್ಕಾರ ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗುತ್ತದೆ. ಮಾರಕವಾದಂತಹ ರೋಗಗಳಾದ ಕ್ಯಾನ್ಸರ್ ಮತ್ತು ಉಸಿರಾಟದ ತೊಂದರೆ ಹಾಗೂ ಪಾರ್ಶ್ವವಾಯು, ಮರೆಗುಳಿತನ ಮತ್ತು ಇನ್ಫರ್ಟಿಲಿಟಿ ಇಂತಾದ ಅನೇಕ ರೋಗಗಳು ತಂಬಾಕು ಸೇವನೆ ಮಾಡುವುದರಿಂದ ಬರ್ತದೆ. ಹಾಗಾಗಿ ಆ, ಸರ್ಕಾರ ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಚಿಂತನೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿ ಮತ್ತು ಶಾಲೆಗಳು, ಕಾಲೇಜುಗಳು, ವಿಶ್ವವಿದ್ಯಾಲಯಗಳನ್ನ ತಂಬಾಕು ಮುಕ್ತ ವಿಶ್ವವಿದ್ಯಾಲಯವನ್ನು ಘೋಷಿಸಬೇಕಂತ ಆ, ನಿರ್ಣಯ ಮಾಡಿ ನಮಗೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದಲ್ಲದೆ ಇದರ ಹಿನ್ನೆಲೆ ಏನಂತಂದ್ರೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಡಬ್ಲ್ಯೂ ಎಚ್ ಒ ಸದಸ್ಯತ್ವ ಹೊಂದಿದಂತ ರಾಷ್ಟ್ರಗಳನ್ನೆಲ್ಲ ಸೇರಿಸಿ ತಂಬಾಕು ಮುಕ್ತ ರಾಷ್ಟ್ರ ಎಂದು ಘೋಷಿಸಬೇಕಂತ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಡಬ್ಲ್ಯೂ ಎಚ್ ಒ ಪ್ರಾರಂಭ ಮಾಡಿತ್ತು. ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷ ಮೇ ಮೂವತ್ತೊಂದನೇ ತಾರೀಕನ್ನು ತಂಬಾಕು ಮುಕ್ತ ಆ, ದೇಶ ಅಥವಾ ಕಾಲೇಜು ಶಿಕ್ಷಣ ಅಂತ ಹೇಳಿ ಅವರು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಆ ಅದೇ ದಿನ ಪ್ರತಿಯೊಂದು ಪ್ರತಿ ವರ್ಷ ಕೂಡ ಒಂದು ವಿಶೇಷ ಘೋಷಣೆಯನ್ನು ಕೂಡ ಅವರು ಹೊರಡಿಸ್ತಾ ಇದ್ದಾರೆ. ಈ ಸಲ ಅಂದ್ರೆ ಸಾವಿರದ ಇಪ್ಪತ್ತು ಇಪ್ಪತ್ತೆರಡರ ಘೋಷಣೆ ಏನಂತಂದ್ರೆ, ಪರಿಸರ ರಕ್ಷಣೆಗಾಗಿ ತಂಬಾಕು ಮುಕ್ತ ವಿಶ್ವ ದಿನ ಅಂತ ಹೇಳಿ. ಪರಿಸರ ರಕ್ಷಣೆಗಾಗಿ ಅದನ್ನ ಒತ್ತು ಮಾಡಿ ಅವರು ಈ ದಿನವನ್ನ ಆಚರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಅನೇಕ ಗೈಡ್ಲೈನ್ಸ್ ಅನ್ನು ನಮಗೆ ಕೊಟ್ಟಿದ್ದಾರೆ. ಆ ಗೈಡ್ಲೈನ್ಸ್ ಪ್ರಕಾರ ಇವತ್ತು ಜನ ಸೇರುವಂತ ಪ್ರದೇಶಗಳಲ್ಲಿ ತಂಬಾಕು ಮುಕ್ತ ಸ್ಲೋಗನ್ ಇರುವಂತ ಒಂದು ಬೋರ್ಡ್ಗಳನ್ನ ಹಚ್ಚಬೇಕು ಮತ್ತು ತಂಬಾಕು ಮುಕ್ತ ತಂಬಾಕು ಸೇವನೆಯಿಂದ ಬರುವಂತ ರೋಗ ರುಜಿನಗಳ ಪೋಸ್ಟರ್ ಅಥವಾ ಹೋರ್ಡಿಂಗ್ಸ್ ಗಳನ್ನು ಕೂಡ ನಾವು ಆ, ಹಚ್ಚಿ, ಅಂದ್ರೆ ಹಾಸ್ಟೆಲ್ಗಳಿರ್ಬೋದು, ವಿಭಾಗಗಳಲ್ಲಿರ್ಬೋದು, ನಮ್ಮ ಕಚೇರಿ, ಅನೇಕ ಕಡೆಗಳಲ್ಲಿ ನಾವು ಸುಮಾರು ನೂರ ಇಪ್ಪತ್ತು ಪೋಸ್ಟರ್ಗಳನ್ನ ಹಚ್ಚಿದ್ದೀವಿ. ಸೊ ಹಚ್ಚಿ ಇವತ್ತು ನಾವು ರಿಜಿಸ್ಟರ್ ಮುಖಾಂತರ ತಮ್ಮ ಆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಕಲ್ಯಾಣ ಇಲಾಖೆಗೆ ನಾವು ಒಂದು ಪತ್ರವನ್ನು ಕಳಿಸಬೇಕಾಗ್ತದೆ. ಆ ಪತ್ರದಲ್ಲಿ ರಿಜಿಸ್ಟ್ರಾರ್ ಅವರು ನಮ್ಮ ವಿಶ್ವವಿದ್ಯಾಲಯ ತಂಬಾಕು ಮುಕ್ತ ವಿಶ್ವವಿದ್ಯಾಲಯ ಅಂತ ಅವರು ಘೋಷಣೆ ಮಾಡ್ತಾರೆ. ಆ ಘೋಷಣೆ ಆದ ನಂತರ ಇಲ್ಲಿ ತಂಬಾಕು ಸೇವನೆ ಅಪರಾಧವಾಗಿ ಪರಿಗಣಿಸಲಾಗ್ತದೆ. ಸೊ ಹಾಗಾಗಿ ಇನ್ನು ಮುಂದೆ ಆ ಘೋಷಣೆ ನಂತರ ಕ್ಯಾಂಪಸ್ನಲ್ಲಿ ತಂಬಾಕು ಸೇವನೆ ಹಾಗೂ ಧೂಮಪಾನ ಮಾಡುವಂಥದ್ದು ಆ, ದಂಡ ದಂಡ ಸಹಿತ ಒಂದು ಅಪರಾಧವಾಗಿರ್ತದೆ. ದಂಡ ಏಳ್ನೂರು ರೂಪಾಯಿ ತಾವು ಕಟ್ಟಬೇಕಾಗ್ತದೆ ಯಾರು ಅಪರಾಧವನ್ನು ಎಸಗುತ್ತಾ ಇದ್ದಾರೆ. ಅದಕ್ಕಾಗಿ ಗೌರ್ಮೆಂಟ್ ಕೂಡ ಒಂದು ರಿಸಿಪ್ಟ್ ಬುಕ್ ನಮಗೆ ಕಳಿಸಿದೆ. ಹಾಗೆ ಯಾರಾದರೂ ಆ ಆ, ಇದು ಪ್ರಕರಣವನ್ನ ನೋಡಿದರೆ ನಮಗೆ ಫೋನ್ ಮೂಲಕ ತಿಳಿಸಬೇಕಾಗಿ ವಿನಂತಿಸುತ್ತಾ, ನಾನು ಮಾನ್ಯ ಕುಲಪತಿಗಳ ಹತ್ರ ಆ, ನಾವೇನಿವತ್ತು ಎಲ್ಲಾ ಪ್ರದೇಶಗಳಲ್ಲಿ ಹೋರ್ಡಿಂಗ್ಸ್ ಮತ್ತೆ ಆ, ಪೋಸ್ಟರ್ಗಳನ್ನು ಅಂಟಿಸಿದ್ದೀವಿ, ಅದನ್ನ ಬಿಡುಗಡೆ ಮಾಡ್ಬೇಕಂತ ಹೇಳಿ ಕೇಳುತ್ತಾ.
ಈ ಒಂದು ಫಲಕದ ಅನಾವರಣದೊಂದಿಗೆ Gulbarga ವಿಶ್ವವಿದ್ಯಾಲಯವು ತಂಬಾಕು ಮುಕ್ತ ಪ್ರದೇಶ ಅಂತ ಹೇಳಿ ತಂಬಾಕು ಸೇವನೆ ಮಾಡಬಾರ್ದಾಗಿ ವಿನಂತಿಸಿಕೊಳ್ಳುತ್ತೇನೆ.